ತೋರಿಸು ತೋರಿಸು ಒಂದು ಪಂತ ತಂದಿರೋರಂಗೆ ಹೇಳ್ತಾರ. ಒಂದು ನೋಟ್ ತಂದ್ಬಿಟ್ಟು ನಮ್ಮ ಸರ್ ಎಷ್ಟಿದೆ ಸರ್ ಅಂತಂದ್ರೆ ಅದೊಂದೇ ಮಂಜೂರೇ ಬನ್ನಿ ಸರ್ ಊಟ ಹೇಳಿ ಸಾಕು ಸರ್. ಒಳಗೆ ಓಡೋದ್ರು ಅವರು.
2000 ರೂಪಾಯಿ ನೋಟು ಅರ್ಧ ಇದ್ದ.
ಒಂದೇ ಒಂದು ನೋಟ್ ಹಿಡ್ಕೊಬಿಟ್ಟು 2000 ರೂಪಾಯಿ ನೋಟ್ ಅವನಂತ ಅನ್ನೋದು ಅವರು ಜಾಸ್ತಿ ಅವಂದ್ಬಿಟ್ಟು ನನಗೆ ಎಲ್ಲ ಜಾಸ್ತಿ ಕೊಟ್ಟಿರ್ಬೋದು ಅಂತ ತಿಳ್ಕೊಂಡು ನಾನು ಈ ಸಹ ಎಷ್ಟು ಕೊಟ್ಟಿದ್ದಾರೆ ಅದು ಒಂದೇ ಒಂದು ಮಂಜೂರು ಊಟ ಹೇಳಿ ಸಂಗಾರ ಅಂತ. ಈ ಊರು ಒಂದು ನೋಟ್ ಹಿಡ್ಕೊಂಡು ಅದೇನೋ ಒಂದು ನೋಟು ಇನ್ನೂ ಆಯ್ಕೆಲ್ಲ ಓಟು ಅನ್ಕೋದು ನಾವು. ನೀವು ಇವತ್ತು ಖರ್ಚಿಗೆ ದುಡ್ಡು ಕೊಟ್ಟೋಗಿ ನೀವು ಮ್ಯಾನೇಜರ್ ಆಗಿ ಸೂಪರ್ವೈಸರ್ ಆಗಿರಿ. ಅದು ಕಟ್ ಮಾಡ್ತಾರ ಅಲ್ಲಿ, ಅದು ಕಟ್ ಮಾಡ್ತಾರೆ, ಅದು ಕಟ್ ಮಾಡ್ತಾರೆ. ಸರ್ ಇವ್ರಿಗೆ ದುಡ್ಡು ಕೊಡಿಬೇಕು ಸರ್ ಇವತ್ತು. ನೀವು ಏನೇನೋ ಮಾಡಬೇಡಿ, ನೀವು ಅದು ಕಟ್ ಮಾಡ್ತಿರೋದು ಗೊತ್ತು. ನಿಮ್ಮನ್ನವೆಲ್ಲ ಕಟ್ ಮಾಡ್ತೀರ, ನಮ್ಮನ್ನ ಮಾತ್ರ ಹೊರಗೆ ಬಿಟ್ಟಿರ್ತೀರ. ಹಾಂ, ನಮಗೆ ಗೊತ್ತು. ಈ 18 ವರ್ಷಕ್ಕೆ 16 ಮಾತು ಕಲ್ತವ ನಾನು. ಈಗ ನಮ್ಗೆ ನೀವು ಸೂರ್ಯಕಾಂತಿ ಬೆಳಕು ಬಿಟ್ಕೊಂಡು ನೀವು ನಮಗೆ ಮಾತಾಡಕ್ಕೆ ಬಂದಿರಿ. ಊಟ ತಂದ್ರೆ ನೋಡಿ ಸಾವ್ ಅಲ್ಲೇ ಯಾತಿಗೆ ಮಾಡ್ತಾರೆ. ಅಯ್ಯೋ, ಊರಿಗಿಲ್ದ್ರೆ ಪದ್ಮಾವತಿ ನೀವು. ನಾವು ಚರ್ಮ ಎಳ್ಕೋಬೇಕು, ಹಂಗೆ ಹೊಡಿಬೇಕು.